ಮೈಸೂರು ದಸರಾ ಒಡೆಯರ್ ಕಪ್‌ನಲ್ಲಿ ಬೆಳಗಾವಿಯ ಪ್ಯಾರಾ ಕ್ರಿಕೆಟ್ಗಳ ಅಮೋಘ ಸಾಧನೆ. ಹೌದು, ಜಿಲ್ಲೆಗೆ ಏಳು ಪದಕಗಳು. ಬೆಳಗಾವಿ ಜಿಲ್ಲೆಯ ಕ್ರೀಡಾಪಟುಗಳು ಸೆಪ್ಟೆಂಬರ್ 25ರಿಂದ 27, 2025ರವರೆಗೆ ನಡೆದಂತಹ ಪ್ರತಿಷ್ಠಿತ ದಸರಾ ಕ್ರೀಡಾ ಮೈಸೂರು ದಸರಾ ಒಡೆಯರ ಕಪ್ ಸ್ಪರ್ಧೆಯಲ್ಲಿ ಒಟ್ಟು ಏಳು ಪದಕಗಳನ್ನು ಗೆಲ್ಲುವ ಮೂಲಕ ಜಿಲ್ಲೆಯ ಕೀರ್ತಿಯನ್ನ ಹೆಚ್ಚಿಸಿದ್ದಾರೆ. ಈ ಗಮನಾರ್ಹ ಸಾಧನೆ ಮಾಡಿದ ಪ್ಯಾರಾ ಕ್ರೀಡಾಪಟುಗಳೆಂದರೆ ರಿಜ್ವಾನಾ ಜಮಾದಾರ್, ಮಹಾದೇವಿ ಯಡ್ರಾವಿ, ಲತಾ ಬೋಗನ್ ಮತ್ತು ಆರತಿ ಪವಾರ್. ವಿವಿಧ ಕ್ರೀಡಾ ಭಾಗಗಳಲ್ಲಿ ಅವರ ಅತ್ಯುತ್ತಮ ಪ್ರದರ್ಶನವು ಅವರ ಸಮರ್ಪಣೆ ಮತ್ತು ಕೌಶಲ್ಯವನ್ನು ಸಾಬೀತುಪಡಿಸಿದೆ. ಬೆಳಗಾವಿ ಜಿಲ್ಲೆಗೆ ಲಭಿಸಿದ ಪದಕಗಳ ವಿವರವನ್ನು ನಾವಿಲ್ಲಿ ನೋಡುವುದಾದರೆ, ಏಷ್ಯಾ ಪ್ಯಾರಾ ಥ್ರೋಬಾಲ್ ಬೆಳಗಾವಿಯ ಮಹಿಳಾ ತಂಡವು ಮೂರನೇ ಸ್ಥಾನವನ್ನು ಪಡೆದುಕೊಂಡು ಕಂಚಿನ ಪದಕವನ್ನು ಪಡೆದುಕೊಂಡಿದೆ. ರಿಜ್ವಾನಾ ಜಮಾದಾರ್ ನಾಯಕತ್ವದ ಈ ತಂಡದಲ್ಲಿ ಆರತಿ ಪವಾರ್, ಮಹಾದೇವಿ ಯಡ್ರಾವಿ ಮತ್ತು ಲತಾ ಭೋಗನ್ ಕೂಡ ಇದ್ರು. ಕುಳಿತುಕೊಳ್ಳುವ ಪಂಜಾ ಕುಸ್ತಿಯಲ್ಲಿ ಸಿಟ್ಟಿಂಗ್ ಆರ್ಮ್ ರೆಸ್ಲಿಂಗ್ನಲ್ಲಿ ಮಹಾದೇವಿ ಯಡ್ರಾವಿ ಮತ್ತು ಲತಾ ಬೋಗನ್ ಅವರು ತಲಾ ಒಂದು ಚಿನ್ನದ ಪದಕವನ್ನು ಗೆದ್ದು ಮತ್ತು ಈ ಪದಕಗಳ ಪಟ್ಟಿಗೆ ಮತ್ತಷ್ಟು ಸೇರ್ಪಡೆಯಾಗಿವೆ. ರಿಜ್ವಾನಾ ಜಮಾದಾರ್ ಅವರು ತಮ್ಮ ವಿಭಾಗದಲ್ಲಿ ಒಂದು ಬೆಳ್ಳಿ ಪದಕವನ್ನು ಪಡೆದಿದ್ದಾರೆ. ಈ ಸ್ಪರ್ಧೆಯಲ್ಲಿ ಆರತಿ ಪವಾರ್ ಕೂಡ ಭಾಗವಹಿಸಿದ್ರು. ದಸರಾ ಕ್ರೀಡಾ ಒಡೆಯರ್ ಕಪ್ನಲ್ಲಿ ಈ ನಾಲ್ಕು ಪ್ಯಾರಾ ಕ್ರೀಡಾಪಟುಗಳು ಗಳಿಸಿದ ಸಾಮೂಹಿಕ ಯಶಸ್ಸಿಗೆ ಎಲ್ಲೆಡೆ ಪ್ರಶಂಸೆ ವ್ಯಕ್ತವಾಗಿದೆ. ಅವರ ಈ ಸಾಧನೆಯು ಪ್ಯಾರಾ ಕ್ರೀಡೆಗಳಿಗೆ ಬೆಂಬಲ ನೀಡಲು ಮತ್ತು ಸ್ಫೂರ್ತಿದಾಯಕ ಕ್ರೀಡಾಪಟುಗಳ ಸಾಧನೆಗಳನ್ನು ಗೌರವಿಸಲು ಬೆಳಗಾವಿ ಜಿಲ್ಲೆಯ ಬದ್ಧತೆಯನ್ನು ಎತ್ತಿ ತೋರುತ್ತದೆ.
फिराओ रिजवाना, फिराओ। आने, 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 आने।
First place goes to Sujit Udupi.
Rizwana, Rizwana, आने। आने, आने, फिराओ, ऐसा फिराओ, आने। हाँ, आने, आने, रिजवाना, जरा है, जरा है, जरा है। आने, आने, रिजवाना, रिजवाना, आने।
ಸರ್, ಇಬ್ರು ಈ ಕಡೆ ಬನ್ನಿ. ಲಕ್ಷ್ಮಿ ಮೇಡಮ್, 20 ಸಲ ಕರೆಯಲ್ಲ. ಯಾರ್ಯಾರು ಗೆದ್ದೆ ಸ್ಟ್ಯಾಂಡಿಂಗ್ ವುಮೆನ್ಸ್, ದಯವಿಟ್ಟು ವೇದಿಕೆ ಮೇಲೆ ಬನ್ನಿ.
लता, आने, आने, आने। हाँ।